Bigg Boss Kannada season ಹನ್ನೆರಡರ ಮನೆಗೆ ಕಾವ್ಯ ಫ್ಯಾಮಿಲಿಯ ಎಂಟ್ರಿ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಕಾವ್ಯ ಫ್ಯಾಮಿಲಿಯನ್ನ ಬಿಗ್ ಬಾಸ್ ಅನ್ನೇ ಸ್ವತಃ ಈಗಲೇ ಮುಖ್ಯ ದ್ವಾರದಿಂದ ಹೊರಗಡೆ ಬನ್ನಿ ಅಂತ ಹೇಳಿದ್ರು. ಮೂಲ ನಿಯಮದ ಉಲ್ಲಂಘನೆ ಆಗಿರೋದ್ರಿಂದ ಈ ರೀತಿಯಾಗಿ ಶಿಕ್ಷೆಯನ್ನ ಕೊಟ್ಟಿದ್ರು. ಸೊ ಇದನ್ನ ಈಗಾಗಲೇ ನೀವು ಪ್ರೋಮೋದಲ್ಲೂ ಕೂಡ ನೋಡಿರ್ತೀರಾ. ಸೊ ಹೀಗಾಗಿ ಇವಾಗ ಬಂದಿರುವಂತಹ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಅವರು ಮುರಿದಿರುವಂತಹ ರೂಲ್ಸ್ ಆದ್ರೂ ಏನು? ಅವರು ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದಾರಲ್ವಾ, ಮತ್ತೆ ವಾಪಸ್ ಬರಬಹುದಾ ಅಥವಾ ಬರೋದೇನೆ ಇಲ್ವಾ? ಈ ರೀತಿಯಾಗಿ ಶಿಕ್ಷೆಯನ್ನ ಯಾಕೆ ಕೊಟ್ರು? ಇದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಈ ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೆಯವರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಬರ್ತಾ ಇದ್ರು. ಹಾಗೇನೆ ತಮ್ಮ ಮಕ್ಕಳ ಜೊತೆ ಅಥವಾ ತಮ್ಮ ಒಂದು ರಿಲೇಷನ್ಸ್ ಏನಿದ್ದಾರೆ ಫ್ಯಾಮಿಲಿ, ಸೊ ಅವರ ಜೊತೆ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾ ಇದ್ರು. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಕಾವ್ಯ ಅವರ ಫ್ಯಾಮಿಲಿ ಅದೇ ಒಂದು ರೀತಿಯಾಗಿನೇ ಬಿಗ್ ಬಾಸ್ ಮನೆಯೊಳಗಡೆ ಬರುತ್ತೆ. ಸೊ ಕ್ಯಾಪ್ಟನ್ಸಿ ರೂಮ್ ಅಲ್ಲಿ ಕಾವ್ಯ ಅವರ ತಾಯಿಯವರು ಇರ್ತಾರೆ. ಹಾಗೇನೆ ಬೆಡ್ರೂಮ್ ಏರಿಯಾದಲ್ಲಿ ಕಾರ್ ಕಾರ್ತಿಕ್ ಅಂತ ಹೇಳಿದ್ರೆ ಕಾವ್ಯ ಅವರ ತಮ್ಮ ಅವರು ಇರ್ತಾರೆ. ಸೊ ಅವ್ರನ್ನ ಮೀಟ್ ಆಗಿ ಸಖತ್ ಖುಷಿಯಾಗಿದ್ದಂತಹ ಕಾವ್ಯ ಅವರು ಮನೆಯವ್ರ ಜೊತೆ ಎಲ್ಲ ಕೂಡ ಮಾತಾಡಿ ನಂತರ ಇಬ್ರೇ ಅಂದ್ರೆ ಕಾವ್ಯ ಅವರ ತಾಯಿ ಹಾಗೇನೆ ತಮ್ಮ ಜೊತೆಗೆ ಕಾವ್ಯ ಇವರಷ್ಟೇ ಜನ ಒಂದ್ ಕಡೆ ಕೂತು ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಒಂದು ವಿಷಯ ಬರುತ್ತೆ, ಸೋಷಿಯಲ್ ಮೀಡಿಯಾ ಅಕೌಂಟ್ನೆಲ್ಲ ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಎಲ್ಲ ತಾನೇ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕಾರ್ತಿಕ್ ಅವ್ರು ಹೇಳ್ತಾರೆ. ಈ ಸಮಯದಲ್ಲಿ ಕೆಲವೊಂದಿಷ್ಟು ವಿಷಯಗಳು ಬರ್ತವೆ, ಅಂದ್ರೆ ಹೊರಗಡೆ ಯಾವ ರೀತಿಯಾಗಿ ಹೋಗ್ತಾ ಇದೆ ಅನ್ನುವಂತಹ ವಿಷಯ. ಸೊ ಅದೇ ಒಂದು ವಿಷಯ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಗಿಲ್ಲಿ ವಿಷಯ ಕೂಡ ಬರುತ್ತೆ. ನಿನ್ನೆ ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ಏನಿದೆ ಚೆನ್ನಾಗೇನೆ ಹೋಗ್ತಾ ಇತ್ತು. ಬಟ್ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾ ಇರೋದು ಯಾರು ಅಂತ ಹೇಳಿ ಪ್ರಶ್ನೆ ಮಾಡಿ, ಸೊ ಒಂದ್ ರೀತಿಯಾಗಿ ಹೊರಗಡೆ ಏನ್ ನಡೀತಾ ಇದೆ ಅಂದ್ರೆ ಒಳಗಡೆ ಇರುವಂತಹ ಸ್ಪರ್ಧೆಗಳು ಹೊರಗಡೆ ಹೆಂಗ್ ಕಾಣಿಸ್ಕೊಳ್ತಾ ಇದಾರೆ ಅನ್ನೋದನ್ನ ಇಲ್ಲಿ ಆಲ್ಮೋಸ್ಟ್ ಕಾರ್ತಿಕ್ ಅವರು ಮತ್ತೆ ಅವರ ತಾಯಿಯವರು ಆಲ್ಮೋಸ್ಟ್ ಹೇಳ್ಬಿಟ್ರು ಅಂತಾನೆ ಹೇಳ್ಬಹುದು. ಸೊ ಹೀಗಾಗಿ ಇನ್ನೇನು ಹೇಳೋ ಹಂತದಕ್ಕೂ ಕೂಡ ಅವ್ರು ಹೋಗಿದ್ರು. ಸೊ ಆಲ್ಮೋಸ್ಟ್ ಹೇಳಿದ್ದಾರೆ ಕೂಡ, ಬಟ್ ಪೂರ್ತಿಯಾಗಿ ಡೀಟೇಲ್ ಆಗಿ ಹೇಳಿಲ್ಲ ಅಷ್ಟೇನೆ. ಬಟ್ ಅಷ್ಟು ಹಿಂಟ್ ಕೊಟ್ಟರು ಕೂಡ ಸಾಕಾಗುತ್ತೆ. ಬಿಗ್ ಬಾಸ್ ನಲ್ಲಿ ಇರುವಂತಹ ಸ್ಪರ್ಧೆಗಳಿಗೆ ಅಷ್ಟು ಹಿಂಟ್ ಕೊಟ್ಟರು ಕೂಡ ಅದನ್ನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಗೇಮನ್ನು ಆಡ್ಕೊಂಡು ಬಂದಿರ್ತಾರಲ್ವಾ, ಒಂದು ಐಡಿಯಾ ಅಂತೂ ಅವ್ರಿಗೆ ಸೆಟ್ ಆಗಿರುತ್ತೆ. ಅವ್ರ ಮೈಂಡ್ ಬರೀ ಅದ್ರ ಕಡೆನೇ ಫೋಕಸ್ಡ್ ಆಗಿರುತ್ತೆ. ಬೇರೆ ಕಡೆ ಹೊರಗಡೆ ಇದ್ದಿದ್ರೆ ಎಲ್ಲಾ ವಿಷಯಗಳು ಇರೋದ್ರಿಂದ ಮಿಕ್ಸ್ ಅಪ್ ಆಗುವಂತಹ ಚಾನ್ಸ್ ಇರುತ್ತೆ. ಬಟ್ ಒಳಗಡೆ ಇರೋದ್ರಿಂದ ಬರೀ ಸ್ಟ್ರಾಟರ್ಜಿ ಆ ಕಡೆನೇ ಅವರ ಯೋಚನೆ ಇರುತ್ತೆ. ಹಾಗೇನೆ ಯೋಚನೆ ಅಂದ್ರೆ ಏನೆಲ್ಲ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ಆಂಗಲ್ ಅಲ್ಲಿ ನಾವು ಹೊರಗಡೆ ಕಾಣಿಸ್ಕೊಳ್ತಾ ಇರಬಹುದು, ಹೇಗಿರ್ಬಹುದು ಅಂತ ಒಂದು ಯೋಚನೆನೇ ಇರುತ್ತೆ. ಸೊ ಆ ಯೋಚನೆಯಲ್ಲೇನೆ ಅವ್ರ ಗೇಮನ್ನ ಹೆಂಗಾಡ್ತಾರೆ ಅನ್ನೋದೇನೆ ಬಿಗ್ ಬಾಸ್ ಗೇಮ್ ಅಲ್ವಾ. ಸೊ ಹೀಗಾಗಿ ಅಂದ್ರೆ ಅದು ಕೂಡ ಒಂದು ಪಾರ್ಟ್ ಅಲ್ವಾ. ಸೊ ಅದರಿಂದಾಗಿನೇ ಇಂತಹ ವಿಷಯಗಳನ್ನ ಒಳಗಡೆ ಹೇಳೋ ರೀತಿನಲ್ಲಿ ಇರ್ಲಿಲ್ಲ. ಸೊ ಇಲ್ಲಿ ಏನ್ ಮಾಡ್ತಾರೆ ಕಾರ್ತಿಕ್ ಅವರು ಹೊರಗಡೆಯ ವಿಷಯವನ್ನ ಸ್ವಲ್ಪ ಮಟ್ಟಿಗಾದ್ರೂ ಹಿಂಟ್ ಮೂಲಕ ಅನ್ನೋದಕ್ಕಿಂತ ಡೈರೆಕ್ಟ್ ಆಗಿನೇ ಹೇಳ್ಬಿಟ್ಟಿದ್ದಾರೆ. ಸೊ ಹೀಗಾಗಿನೇ ಇಲ್ಲಿ ಮೂಲ ನಿಯಮದ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಬಿಗ್ ಬಾಸ್ ಮಧ್ಯಪ್ರವೇಶ ಮಾಡಿ ತಕ್ಷಣವೇ ಕಾರ್ತಿಕ್ ಮತ್ತೆ ಅವರ ತಾಯಿಯವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ. ಈ ರೀತಿಯಾಗಿ ಆರ್ಡರ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಇಬ್ರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಬಂದಿದ್ದಾರೆ. ಹೊರಗಡೆ ಕಾಲಿಟ್ಟಿರೋದು ಕೂಡ ನಿಜಾನೇ. ಅವರು ಡೋ ಮೇನ್ ಡೋರ್ ಓಪನ್ ಆಗುತ್ತೆ, ಅವ್ರು ಹೊರಗಡೆ ಕೂಡ ಬರ್ತಾರೆ. ಇದಾದ ನಂತರ ಕಾವ್ಯ ಅವರು ಬಿಕ್ಕಿ ಬಿಕ್ಕಿ ಅಳೋದು ಕೂಡ ಇದ್ದೇ ಇದೆ. ಬಟ್ ಇವರು ವಾಪಸ್ ಬರ್ತಾರಾ? ಸೊ ಇದೇನೇ ಇರೋದು ಇವಾಗ ವಿಷಯ. ಸೊ ಇವರೇನಾದ್ರೂ ವಾಪಸ್ ಬಂದಿಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ತುಂಬಾ ಜನ ಸಿಂಪತಿ ಗೇನ್ ಆಗೇ ಆಗುತ್ತೆ. ತುಂಬಾ ಜನ ಇದನ್ನ ನೋಡಿ ಒಂದ್ ರೀತಿಯಾಗಿ ಕಾವ್ಯ ಅವರ ಮೇಲೆ ಸಖತ್ ಬೇಜಾರು ಮಾಡ್ಕೊಳ್ತಾರೆ, ಈ ರೀತಿಯಾಗಿ ಆಗ್ಬಾರ್ದಾಗಿತ್ತು ಅಂತ ಹೇಳಿ ಸಖತ್ ಬೇಜಾರು ಮಾಡ್ಕೊಂಡು ಸಿಂಪತಿಗೆ ಏನಾಗೋ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ. ಇನ್ನು ಸೆಕೆಂಡ್ ಆಂಗಲ್ ಅಲ್ಲಿ ನೋಡೋದಾದ್ರೆ ಇದು ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಈ ರೀತಿಯಾಗಿ ಮಾಡಲ್ವೇನೋ, ಅಂದ್ರೆ ವಾಪಸ್ ಕಳಿಸಬಹುದು, ಬಟ್ ನಂತರ ಮತ್ತೆ ವಾಪಸ್ ರೀ ಎಂಟ್ರಿ ಪಡ್ಕೊಳ್ಬಹುದು ಬಿಗ್ ಬಾಸ್ ಮನೆ ಒಳಗಡೆ. ಯಾಕಂತ ಹೇಳಿದ್ರೆ ಇವಾಗ ಧನುಷ್ ಅವ್ರಿಗೂ ಕೂಡ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ರು, ನಿಮ್ ತಾಯಿಯನ್ನ ಚೂಸ್ ಮಾಡಿ ಅಥವಾ ಹೆಂಡತಿಯನ್ನ ಅಂತ ಹೇಳಿ. ಬಟ್ ನಂತರ ಹೆಂಡತಿಯನ್ನ ಮತ್ತೆ ವಾಪಸ್ ಕರ್ಸಿದ್ರು ಕೂಡ. ತಾಯಿಯವರನ್ನ ಚೂಸ್ ಮಾಡಿದಾಗ, ಧನುಷ್ ಅವರು ತಾಯಿಯವರನ್ನ ಚೂಸ್ ಮಾಡಿದಾಗ ಅವ್ರ ಜೊತೆ ಇದ್ರು ಸ್ವಲ್ಪ ಹೊತ್ತು, ನಂತರ ಅವರ ವೈಫ್ ಅನ್ನು ಕೂಡ ನಂತರ ಕರ್ಸಿದ್ರು. ಸೇಮ್ ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗಬಹುದು, ಇವರನ್ನ ಮತ್ತೆ ವಾಪಸ್ ಕರೆಸಬಹುದು. ಬಟ್ ಹೈ ಚಾನ್ಸಸ್ ಇದೆ ವಾಪಸ್ ಬರ್ದೇ ಇರೋದೇನೆ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ನ ಒಂದು ಮೂಲ ನಿಯಮ ಉಲ್ಲಂಘನೆ ಆದಾಗ ಅಷ್ಟು ಸುಲಭವಾಗಿ ಅದನ್ನ ಕನ್ಸಿಡರ್ ಮಾಡಲ್ಲ ಅಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಕ್ಷಮಿಸಿ ಮತ್ತೆ ವಾಪಸ್ ತಗೊಂಡು ಬರೋದು ಕಷ್ಟ ಇದೆ ಅಂತ ನನ್ನ ಅನಿಸಿಕೆ. ಸೊ ಅದು ಒಂದ್ ರೀತಿಯಾಗಿ ಕಾವ್ಯ ಅವರಿಗೆ ಅಡ್ವಾಂಟೇಜ್ ಕೂಡ ಆಗಬಹುದು. ಸೊ ಎಲ್ಲರಿಗೂ ಕೂಡ ಫ್ಯಾಮಿಲಿ ಜೊತೆ ಜಾಸ್ತಿ ಹೊತ್ತು ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಕಾವ್ಯ ಅವರಿಗೆ ಮಾತ್ರ ಗೊತ್ತೋ ಗೊತ್ತಿಲ್ಲದೇನೆ ಆಗಿರುವಂತಹ ಈ ಒಂದು ತಪ್ಪಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಶಿಕ್ಷೆನ ಅನ್ನೋ ರೀತಿನಲ್ಲಿ ತುಂಬಾ ಜನರಿಗೆ ಕಾವ್ಯ ಅವ್ರ ಬಗ್ಗೆ ಪಾಪ ಕೂಡ ಅನಿಸಬಹುದು. ಪಾಪ ಕೂಡ ಹೌದು, ಯಾಕಂತಂದ್ರೆ ಇಷ್ಟು ದಿನ ವೇಟ್ ಮಾಡ್ತಾ ಇದ್ರಲ್ವ ಫ್ಯಾಮಿಲಿಗೋಸ್ಕರ. ಇಲ್ಲಿ ಕಾವ್ಯ ಅವರಿಂದ ಏನಾದರೂ ತಪ್ಪಾಗಿ ಅವ್ರಿಗೆ ಶಿಕ್ಷೆ ಆಗಿದ್ದಿದ್ರೆ ಓಕೆ, ಬಟ್ ಅವ್ರ ಮನೆಯವರಿಂದ ಗೊತ್ತೋ ಗೊತ್ತಿಲ್ದೇನೆ ತಪ್ಪಾಗಿ ಕಾವ್ಯ ಅವ್ರಿಗೆ ಶಿಕ್ಷೆ ಆದ ರೀತಿನಲ್ಲಿ ಆಗ್ತಾ ಇದೆ ಅದು ಒಂದು ರೀತಿಯಾಗಿ. ಸೊ ಒಂದ್ ರೀತಿಯಾಗಿ ಮೋಸ, ಅನ್ಫೇರ್ ಅಂತ ಅನ್ಸೋದು ಸಹಜ. ಬಟ್ ಇನ್ನೊಂದು ರೀತಿಯಾಗಿ ನೋಡೋದಾದ್ರೆ ಕಾವ್ಯ ಅವ್ರು ಅಲ್ಲೇ ಇದ್ರಲ್ವಾ, ಅದನ್ನ ತಡಿಬಹುದಾಗಿತ್ತು. ಆ ವಿಷಯದ ಬಗ್ಗೆ ಮಾತಾಡ್ದೇನೆ ಬೇರೆ ವಿಷಯವನ್ನ ಮಾತಾಡಬಹುದಿತ್ತೇನೋ ಅಂತ ಕೂಡ ಇದೆ. ಬಟ್ ಇಲ್ಲಿ ನಿಜವಾಗ್ಲೂ ಅವರ ತಮ್ಮ ಮತ್ತೆ ತಾಯಿಯವರೇನೆ ರೂಲ್ಸ್ ಬ್ರೇಕ್ ಮಾಡಿದಾರ, ಈ ರೀತಿಯಾಗಿ ಹೇಳಿರೋದಕ್ಕೇನೆ ಆ ರೀತಿಯಾಗಿ ಆಗಿರೋದಾ, ಅಥವಾ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಉಳಿದ ಸ್ಪರ್ಧಿಗಳು ಏನಾದ್ರೂ ಒಂದು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರ ಈ ಸಮಯದಲ್ಲಿ ಇರೋ, ಅಂದ್ರೆ ಕಾವ್ಯ ಅವರ ಫ್ಯಾಮಿಲಿ ಅವರು ಒಳಗಡೆ ಬಂದಂತಹ ಸಮಯದಲ್ಲಿ ಬಿಗ್ ಬಾಸ್ ನ ಉಳಿದ ಸ್ಪರ್ಧಿಗಳು ಏನಾದ್ರೂ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರ ಅದು ಗೊತ್ತಿಲ್ಲ, ಅದನ್ನು ಕೂಡ ಕಾದು ನೋಡ್ಬೇಕು. ಆ ರೀತಿಯಾಗಿ ಏನಾದ್ರೂ ಆಗಿ ಆವಾಗ ಇಲ್ಲಿ ಕಾರ್ತಿಕ್ ಹಾಗೇನೆ ಅವರ ತಾಯಿಯವರನ್ನ ಹೊರಗಡೆ ಕಳಿಸಿದ್ದಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ವಾಪಸ್ ಬರ್ತಾರೆ. ಆದ್ರೆ ಕಾರ್ತಿಕ್ ಹಾಗೇನೆ ಇಲ್ಲಿ ಕಾವ್ಯ ಅವರ ತಾಯಿಯವರೇನೆ ಈ ರೂಲ್ಸ್ ಅನ್ನ ಬ್ರೇಕ್ ಮಾಡಿದಿದ್ರೆ, ಅವರಿಂದ ನಿಯಮದ ಉಲ್ಲಂಘನೆಯಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಅಂತಾನೆ ನನ್ನ ಅನಿಸಿಕೆ. Chances ninety nine point nine percent ಅಂತೂ ಬರಲ್ಲ ವಾಪಸ್. ಒನ್ ಪರ್ ಎಲ್ಲೋ ಪಾಯಿಂಟ್ ಒನ್ ಪರ್ಸೆಂಟ್ ಚಾನ್ಸ್ ಇದೆ ವಾಪಸ್ ಬರೋದು, ನೋಡೋಣ. ಬಟ್ ಪ್ರೋಮೋನ ನೋಡಿದಾಗ ಆಲ್ಮೋಸ್ಟ್ ಕಾರ್ತಿಕ್ ಅವರಿಂದಾನೇ ತಪ್ಪಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಎಪಿಸೋಡ್ ಹೆಂಗಿರುತ್ತೋ ಗೊತ್ತಿಲ್ಲ. ಇತ್ ಕೆಲವೊಂದ್ಸಲ ಹೆಂಗ್ ಮಾಡ್ತಾರೆ ಅಂತಂದ್ರೆ ಪ್ರೋಮೋನೇ ಒಂದ್ ರೀತಿಯಾಗಿರುತ್ತೆ, ಎಪಿಸೋಡೇ ಒಂದ್ ರೀತಿಯಾಗಿರುತ್ತೆ. ಇನ್ನೊಂದ್ಸಲ ಪ್ರೋಮೋ ಹೆಂಗಿರುತ್ತೋ ಆಲ್ಮೋಸ್ಟ್ ಹಂಗೇನೆ ಇರುತ್ತೆ ಎಪಿಸೋಡ್. ಸೊ ಹೀಗಾಗಿ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ನನ್ನ ಪ್ರಕಾರ ಪ್ರೋಮೋದಲ್ಲಿ ಹೆಂಗಿದೆಯೋ ಹಂಗೆ ಇರುತ್ತೆ. ಸೊ ಕಾರ್ತಿಕ್ ಅವರಿಂದ ತಪ್ಪಾಗಿದೆ. ಸೊ ಹೀಗಾಗಿ ಕಾವ್ಯ ಅವರ ಫ್ಯಾಮಿಲಿಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ತಕ್ಷಣ ಕಳಿಸಿದ್ದಾರೆ. ಮತ್ತೆ ವಾಪಸ್ ಕರ್ಸೋದು ಆಲ್ಮೋಸ್ಟ್ ಡೌಟ್ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆ ಅನ್ಸುತ್ತೆ, ಈ ಫ್ಯಾಮಿಲಿಯನ್ನ ಮತ್ತೆ ವಾಪಸ್ ಕರೆಸ್ಬೇಕಾ ಅಥವಾ ಕಳಿಸ್ ಕರ್ಸ್ಬಾರ್ದ? ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.